ವಯಸ್ಸಾಗುವುದು ಒಂದು ಸುಂದರವಾದ ಪ್ರಯಾಣ. ಆದರೆ ಕೆಲವೊಮ್ಮೆ ನಮಗೆಲ್ಲರಿಗೂ ದಾರಿಯುದ್ದಕ್ಕೂ ಸ್ವಲ್ಪ ಸಹಾಯ ಬೇಕಾಗುತ್ತದೆ. ನೀವು ನಿಮ್ಮ ಪ್ರೀತಿ ಪಾತ್ರರಿಗೆ ಸುರಕ್ಷಿತ ಮತ್ತು ಆರಾಮದಾಯಕವಾದ ಮನೆಯನ್ನು ಹುಡುಕುತ್ತಿದ್ದೀರಾ? ನಿಮ್ಮ ಮನೆಯ ಸೌಕರ್ಯದಲ್ಲಿ ವೃತ್ತಿಪರ ಆರೈಕೆಯನ್ನು ಒದಗಿಸುತ್ತೇವೆ. ನಮ್ಮ ತರಬೇತಿ ಪಡೆದ ಆರೈಕೆದಾರರು ನಿಮಗೆ ಅಗತ್ಯವಿರುವ ಸ್ಥಳದಲ್ಲಿ ವೈಯಕ್ತಿಕವಾಗಿ ಗಮನ ಮತ್ತು ವೈದ್ಯಕೀಯ ಬೆಂಬಲವನ್ನು ಒದಗಿಸುತ್ತಾರೆ. ನಾವು ಕೇವಲ ಆರೈಕೆಯನ್ನು ನೀಡುವುದಿಲ್ಲ, ನಾವು ಒಡನಾಟ, ಘನತೆ ಮತ್ತು ಮನಸ್ಸಿನ ಶಾಂತಿಯನ್ನು ನೀಡುತ್ತೇವೆ. ನಿಮ್ಮ ಪ್ರೀತಿ ಪಾತ್ರರು ತಮ್ಮ ಸುವರ್ಣ ಸಮಯವನ್ನು ಸಂತೋಷದಿಂದ ಬದುಕಲು ನಾವು ಸಹಾಯ ಮಾಡೋಣ. ಇನ್ನಷ್ಟು ತಿಳಿದುಕೊಳ್ಳಲು ನಮಗೆ ಕರೆ ಮಾಡಿ ಅಥವಾ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ. ನಿಮ್ಮ ಕುಟುಂಬ ನಮ್ಮ ಕುಟುಂಬ. ನಾವು ಜೊತೆಗಿದ್ದೇವೆ, ಪ್ರೀತಿ ಮತ್ತು ಸೇವೆಯೊಂದಿಗೆ. Health First, ನಿಮ್ಮ ಮನೆಯಂತೆಯೇ. ಹಿರಿಯರ ಜೀವನದ ಕೊನೆಯ ಅಧ್ಯಾಯ ಮೌನವಲ್ಲ, ಮಮತೆಯ ಕಥೆಯಾಗಲಿ. ಧನ್ಯವಾದಗಳು. Health First Senior Care, Bengaluru.